ಕೊತ್ತಂಬರಿಯಿಂದ ನಾವು ಒಂದು ಸಿಂಪಲ್ ಮನೆಮದ್ದನ್ನು ಯಾವ ರೀತಿ ಮಾಡ್ಕೊಳ್ಬಹುದು, ಹಾಗೆ ಅದು ಯಾವ ಯಾವ ರೀತಿಯಲ್ಲಿ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ mane maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಕೊತ್ತಂಬರಿ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೋದು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡ್ಬೋದು ಅನ್ನೋದನ್ನು ಇವಾಗ ಹೇಳ್ತಾ ಹೋಗ್ತೀನಿ ನಾನು. ಫಸ್ಟಿಗೆ ನಾನು ಒಂದು ಪಾತ್ರೆಗೆ 1 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಫಸ್ಟಿಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಇನ್ನು ಚೆನ್ನಾಗಿ ಹಾಕಿದ ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಕೊತ್ತಂಬರಿ ನಮ್ಮ ದೇಹನ ತಂಪಾಗಿಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಏನಾದರೂ ಉಷ್ಣ ಜಾಸ್ತಿ ಆಗಿದ್ದರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ತುಂಬ ಬೆಸ್ಟ್ ಡ್ರಿಂಕ್ ಅಂತ ಹೇಳ್ಬೋದು ಕೊತ್ತಂಬರಿ ನೀರು. ಇದು ಸರಿಯಾಗಿ ಒಂದು ಕುದಿ ಬಂದಮೇಲೆ ನಾವು ಗ್ಯಾಸ್ ಉರಿಯನ್ನು ಸಣ್ಣ ಇಡಬೇಕು. ಸಣ್ಣ ಉರಿಯಲ್ಲಿ ಕುದಿಬೇಕಿದು ಒಂದು 5 ನಿಮಿಷ ಆದರೂ ಕುದಿಬೇಕಾಗತ್ತೆ. ಕೊತ್ತಂಬರಿ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ತಲೆ ಕೂದಲು ತುಂಬ ಸ್ಟ್ರಾಂಗ್ ಆಗಿ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಅದೇ ರೀತಿಯಲ್ಲಿ ಚರ್ಮದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಚರ್ಮದಲ್ಲಿ ಕೆಲವು ಸರಿ ಏನಾಗುತ್ತೆ, ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಎಲ್ಲ ಇದ್ದಾಗ ಪಿಂಪಲ್ಸ್ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ? ಸೊ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಮೆಡಿಸಿನ್ ಇದು. ಹಾಗೆ ಉಷ್ಣದಿಂದ ಕೂಡ ಕೆಲವೊಮ್ಮೆ ನಮಗೆ ಸ್ಕಿನ್ನಲ್ಲಿ ರ್ಯಾಷಸ್ ಎಲ್ಲ ಆಗುತ್ತೆ, ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಸ್ಕಿನ್ ಗ್ಲೋ ಬರೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದಂತ ಹೇಳಿದರೆ ಇದು ನಮ್ಮ ದೇಹದಲ್ಲಿರುವ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿಯಲ್ಲಿ ಫ್ಯಾಟ್ ಬರ್ನ್ ಮಾಡುತ್ತೆ. ಇದರಿಂದಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೆ ಇದೊಂದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳಬಹುದು. ತುಂಬ ಈಸಿಯಾಗಿ ಕೂಡ ಮಾಡ್ಕೊಳ್ಬಹುದು ಇದನ್ನು. ಇನ್ನೊಂದು ಆಬ್ವಿಯಸ್ಲಿ ನಮ್ಮ ಇಮ್ಯುನಿಟಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಈ ಕೊತ್ತಂಬರಿ. ಹಾಗೆಯೇ ಜೀರ್ಣಕ್ಕೆ ಕೂಡ ತುಂಬ ಒಳ್ಳೆಯದು. ಕೆಲವೊಬ್ಬರಿಗೆ ಏನೇ ತಿನ್ನಲಿ ಏನೇ ಮಾಡಿದರೂ ಕರೆಕ್ಟಾಗಿ ಜೀರ್ಣ ಆಗಲ್ಲ, gastric ಆಗುತ್ತೆ, ತುಂಬ ಹೊಟ್ಟೆ ನೋವೆಲ್ಲ ಇರುತ್ತೆ ಅಲ್ವಾ? ಸೊ ಆ ಥರ ಪದೇ ಪದೇ ಆಗ್ತಾ ಇರೋರು ಇದನ್ನು ಪ್ರತಿದಿನ ಯೂಸ್ ಮಾಡಬಹುದು. ಇನ್ನು ತುಂಬ ಜನ ಲೇಡೀಸ್ಗೆ ವೈಟ್ ಡಿಸ್ಚಾರ್ಜ್ ತುಂಬ ಆಗ್ತಾ ಇರುತ್ತೆ ಅಲ್ವಾ? ಸೊ ಅಂಥವರಿಗೆ ಕೂಡ ಇದು ಒಳ್ಳೆಯದು ತುಂಬಾ. ಪ್ರತಿದಿನ ಬೇಕಂದರೆ ಇದನ್ನು ಕುಡಿಬಹುದು. ಇದರಿಂದ ವೈಟ್ ಡಿಸ್ಚಾರ್ಜ್ ಆಗೋದು ಕಂಟ್ರೋಲ್ಗೆ ಬರುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಾಬ್ಲಮ್ ಅಂತ ಹೇಳಿದರೆ ನಾರ್ಮಲ್ ಆಗಿ ಲೇಡೀಸಲ್ಲಿ ಬಟ್ ಜೆಂಟ್ಸಲ್ಲಿ ಕೂಡ ಕಾಡ್ತಾ ಇರುತ್ತೆ ಥೈರಾಯ್ಡ್ ಪ್ರಾಬ್ಲಮ್. ಈ ಥೈರಾಯ್ಡ್ ಸಮಸ್ಯೆ ಏನಾಗುತ್ತೆ, ನಾವು ಕೆಲವೊಂದು ಫುಡ್ಡಲ್ಲಿ ಚೇಂಜಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಅದರಿಂದಾಗಿಯೇ ಕಂಟ್ರೋಲ್ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳಿದರೆ ಈ ಕೊತ್ತಂಬರಿ ನೀರು. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಥೈರಾಯ್ಡ್ ಆದಷ್ಟು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಥೈರಾಯ್ಡ್ ಹಾರ್ಮೋನ್ ಉತ್ಪತ್ತಿ ಆಗೋದು ಅಥವಾ ಉತ್ಪಾದನೆ ಆಗೋದು ಕರೆಕ್ಟಾಗಿ ಆಗುತ್ತೆ ದೇಹದಲ್ಲಿ. ಇನ್ನೊಂದು ಈ ಕೊತ್ತಂಬರಿ ನೀರು ಒಂದು ಬೆಸ್ಟ್ ಮನೆಮದ್ದಂತ ಹೇಳಿದರೆ ಜ್ವರಕ್ಕೆ. ಯಾವುದೇ ರೀತಿಯ ಜ್ವರ ಇರಲಿ, ವೈರಲ್ ಫೀವರ್ ಇರಲಿ ಅಥವಾ ಯಾವುದೇ ಕಾಮನ್ ಆಗಿ ಬರುವಂತಹ ಜ್ವರ ಇರಲಿ, ಯಾವುದೇ ಜ್ವರಕ್ಕಾದರೂ ಕೂಡ ಒಂದು best home remedy ಅಂತಲೇ ಹೇಳಬಹುದು. ಇದನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬಹುದು. ಅದಕ್ಕೆ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ.
ಯಾವ ರೀತಿಯಲ್ಲಿ ನಾವು jwarakke mane maddu ready ಮಾಡ್ಕೊಳ್ಬಹುದು ಕೊತ್ತಂಬರಿಯಿಂದ ಅಂತ ಹೇಳಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಆದರೆ ಆ ವಿಡಿಯೋ ಕೂಡ ನೋಡಿ. ಇದಿವಾಗ ಸರಿಯಾಗಿ ಕುದ್ದಿದೆ ನೋಡಿ, ಕಲರೇ ಚೇಂಜ್ ಆಗ್ತಾ ಬರುತ್ತೆ ಆಲ್ಮೋಸ್ಟ್. ಸೊ ಇಷ್ಟೊಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇರುವಾಗಲೇ ಕುಡಿದ್ರೆ ತುಂಬಾ ಒಳ್ಳೆಯದು. ಇನ್ನೊಂದು ಬೆಸ್ಟ್ ವೇ ಅಂತ ಹೇಳಿದರೆ ಈ ಕೊತ್ತಂಬರಿ ನೀರನ್ನು ಯೂಸ್ ಮಾಡೋದಕ್ಕೆ, ಹಿಂದಿನ ದಿನ ರಾತ್ರಿನೇ ನೀರಲ್ಲಿ ನೆನೆಸಿಟ್ಟು, ಒಂದು ಲೋಟ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಆ ನೀರನ್ನು ಕೂಡ ಕುಡಿಬಹುದು. ಇಲ್ಲ ನೆನೆಸಿ ಇಡೋಕ್ಕೆ ನೆನಪಿಲ್ಲ ಅನ್ನುವಂತಹ ಸಿಚುವೇಶನ್ ಇದ್ದಾಗ ಈ ಥರ ಮಾಡ್ಕೊಳ್ಬಹುದು, ಇಮಿಡಿಯೇಟಾಗಿ ಮಾಡ್ಕೊಳ್ಬಹುದು. ಇದನ್ನು ನೋಡಿದ್ರಲ್ಲ, ಒಂದು ಸಿಂಪಲ್ಲಾಗಿ ಕೊತ್ತಂಬರಿ ಮನೆಯಲ್ಲಿ ಇರುವಂಥದ್ದು ಪ್ರತಿದಿನ ನಾವು ಯೂಸ್ ಮಾಡಿದರೆ ನಮ್ಮ ದೇಹಕ್ಕೆ ಇಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ mane maddu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.